ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಜೀವವಾಣಿ ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ಇದರ ಮುಖಾಂತರ ಸತ್ಯವೇದದ ಎಷ್ಟೋ ಸತ್ಯವನ್ನು ದೇವರು ನಿಮಗೆ ಪ್ರಕಟಪಡಿಸಿದ್ದಾನೆ ಮತ್ತು ನಿಮ್ಮ ಜೀವಿತದಲ್ಲಿ ಎಷ್ಟೋ ದೇವರು ಆಶೀರ್ವಾದ ಮಾಡಿದ್ದಾನೆ. ಇವತ್ತು ಕೂಡ ಆತನು ಮಾತಾಡಲಿಕ್ಕೆ ಬಯಸ್ತಾನೆ ವಾಕ್ಯದ ಮುಖಾಂತರ. ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆಯ ದೇವರಿಗೆ ಸ್ತೋತ್ರ. ನಿನ್ನ ಪ್ರೀತಿ, ನಿನ್ನ ಕೃಪೆ, ನಿನ್ನ ಕರುಣೆಗೆ ಸ್ತೋತ್ರ ಕರ್ತನೆ. ನಿನ್ನ ಮಕ್ಕಳು ಕರ್ತನೆ ಈ ಕಾರ್ಯಕ್ರಮ ನೋಡ್ತಾ ಇದ್ದಾರೆ. ಕರ್ತನೆ, ನೀನು ಮಾತಾಡಬೇಕು. ನೀನು ಕರ್ತನೆ ಪರಿಶುದ್ಧ ಆತ್ಮನಿಗೆ ಮುಟ್ಟಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಕರ್ತನೆ. ಸಂಪೂರ್ಣ ಬಿಡುಗಡೆ ಆಗಲಿ, ಇವರಿಗೆ ಸ್ವಸ್ಥತೆ ಮಾಡು, ಬರಬೇಕಾದ ಸಕಲ ಪರಲೋಕದ ಆಶೀರ್ವಾದ ತುಂಬಿಸು. ನೀನು ಮಾತಾಡಬೇಕು ಪರಿಶುದ್ಧ ಆತ್ಮನೇ, ನಾವು ಕೇಳಬೇಕು. ಯೇಸು ನಾಮದಲ್ಲಿ ತಂದೆ, ಆಮೇನ್. ಪ್ರಿಯರೇ, ಇವತ್ತು ದೇವರ ವಾಕ್ಯ ನಾವು ಕೇಳಲಿಕ್ಕೆ ಹೋಗ್ತೇವೆ. ಯೋಹಾನ ಸುವಾರ್ತೆ 11ರಲ್ಲಿ 17ರಿಂದ ನಾವು ಧ್ಯಾನಿಸುವ. ಯೇಸು ಬಂದಾಗ ಲಾಜರಸನನ್ನು ಸಮಾಧಿಯಲ್ಲಿಟ್ಟು 4 ದಿವಸ ಆಯಿತೆಂದು ಆತನಿಗೆ ತಿಳಿದು ಬಂತು. ಲಾಜರಸನು ಸತ್ತು ಹೋಗಿದ್ದಾನೆ. ದೇವರ ವಾಕ್ಯದಲ್ಲಿ 4 ದಿವಸ ಆಗಿದೆ. ಯೇಸುಗೆ ಮೊದಲೇ ಸುದ್ದಿ ಕಳಿಸಿದ್ದಾರೆ. ಆದರೆ ಯೇಸು 4 ದಿವಸ ಆದ ನಂತರ ಬಂದ. ಅಂದರೆ ಶಿಷ್ಯರು ಹೇಳ್ತಾರೆ ಹೋಗೋಣ, ಆದರೆ ಯೇಸು ಹೇಳ್ತಾನೆ, ಯೇಸು ಅಲ್ಲಿ ಅವರಿಗೆ ಹೇಳ್ತಿದ್ದಾನೆ, ಇದು ದೇವರ ಮಹಿಮೆಗೋಸ್ಕರ. ನಾವು ನೋಡ್ತಾ ಇದ್ದೇವೆ ಸತ್ಯವೇದದಲ್ಲಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, 4 ದಿವಸ ಆಗಿದೆ ಅವನು ಸತ್ತು. ಹೇಗೆ ಆಗ್ಬೋದು 4 ದಿವಸ ಆದ ನಂತರ? ಒಬ್ಬ ವ್ಯಕ್ತಿಯ ಶರೀರ ಮಣ್ಣಿನ ಒಳಗೆ ಉಂಟು, ಹೇಗೆ ಆಗುದು? ಕೊಳೆತು ಹೋಗ್ಬೋದು, ಹುಳ ಬೀಳಬಹುದು. ಇಲ್ಲಿ ಯೇಸು ಹೇಳ್ತಾನೆ, 4 ದಿವಸ ಆಯಿತು ಎಂದು ತಿಳಿದು ಬಂದು ಬೆಥಾನ್ಯವು Jerusalem ಇಗೆ ಸಮೀಪವಾಗಿತ್ತು. ಇದಕ್ಕೂ ಅದಕ್ಕೂ ಹೆಚ್ಚು ಕಡಿಮೆ ಒಂದು ಹರದಾರಿ ಅಂತರ ಅಲ್ಲಿ ಸಮೀಪವಾಗಿತ್ತು. ಆದ್ದರಿಂದ ಯೆಹೂದ್ಯರಲ್ಲಿ ಅನೇಕರು ಮಾರ್ತಳ ಮತ್ತು ಮರಿಯಳ ಬಳಿ ಅವರನ್ನು ತಮ್ಮನ ವಿಷಯದಲ್ಲಿ ಸಂತೈಸಬೇಕೆಂದು ಬಂದಿದ್ದರು. ಈಗ ಮಾರ್ತ ಮತ್ತು ಮರಿಯಳು ಮನೆಯಲ್ಲಿದ್ದಾರೆ. ಅವರಿಗೆ ಸಂತೈಸಲಿಕ್ಕೆ ಎಷ್ಟೋ ಯೆಹೂದ್ಯರು ಅವರ ಮನೆಗೆ ಬಂದಿದ್ದರು ಅಂತ ದೇವರ ವಾಕ್ಯ ಹೇಳ್ತದೆ. ಏಕೆ ದುಃಖ ಇದ್ದ ಮನೆಯಲ್ಲಿ ಸಂತೈಸಲಿಕ್ಕೆ ಅಲ್ಲಿ ಯೆಹೂದ್ಯರು ಬಂದಿದ್ದರು. ದೇವರ ವಾಕ್ಯ ಹೀಗೆ ಹೇಳ್ತದೆ, ಹೀಗಿರದಲ್ಲಿ ಮಾರ್ತಳು ಯೇಸು ಬರ್ತಾನೆಂದು ಕೇಳಿ, ಈಗ ಮಾರ್ತರಿಗೆ ಸುದ್ದಿ ಸಿಕ್ಕಿದ್ದು ಯೇಸು ಬರ್ತಾನೆ ಈಗ. ಏಕೆಂದರೆ ಯೇಸು ಯಾವಾಗಲೂ ಆ ಮಾರ್ಗದಲ್ಲಿ ಹೋಗುವಾಗ ಅವರ ಮನೆಯಲ್ಲಿ ಇಳ್ಕೊಂಡು ವಾಕ್ಯ ಬೋಧನೆ ಮಾಡಿ, ಪ್ರಾರ್ಥನೆ ಮಾಡಿ ಮತ್ತು ಭೋಜನ ಮಾಡಿ ಆತನು ಹೋಗ್ತಿದ್ದ. ಈ ಒಂದು ಮನೆ ಯೇಸುಗೆ ಅತೀ ಪ್ರಿಯವಾಗಿದ್ದು, ಅವರಲ್ಲಿ ತುಂಬ ಪ್ರೀತಿ ಇತ್ತು ಯೇಸುಗೆ. ಲಾಜರ ಮೇಲೆ ತುಂಬ ಪ್ರೀತಿ ಇತ್ತು, ಮರಿಯಳ ಮೇಲೆ ತುಂಬ ಪ್ರೀತಿ ಇತ್ತು, ಮಾರ್ತ ಮೇಲೆ ತುಂಬ ಪ್ರೀತಿ ಇತ್ತು. ಯೇಸುಗೆ ಹೇಳಿ ಕಳಿಸಿದರು. ಆಗ ಯೇಸು ಬರುವಾಗ ಎಷ್ಟಾಯಿತು? 4 ದಿವಸ ಆಗಿದೆ. ಈಗ ಈ ಯೇಸು ಬರ್ತಾನೆ ಎಂದು ಸುದ್ದಿ ಕೇಳಿ ಮಾರ್ತನಿಗೆ ಸುದ್ದಿ ಸಿಗುತ್ತದೆ. ದೇವರ ವಾಕ್ಯ ಹೀಗೆ ಹೇಳ್ತದೆ, ಆತನನ್ನು ಎದುರುಗೊಳ್ಳುವುದಕ್ಕೆ ಹೋದಳು ಅವಳು. ಆದರೆ ಮರಿಯಳು ಮನೆಯಲ್ಲಿ ಕೂತುಕೊಂಡಿದ್ದಳು. ಮರಿಯಳು ಹೋಗಲಿಲ್ಲ, ಮಾರ್ತಳು ಹೋದಳು. ಮರಿಯಳು ಮನೆಯಲ್ಲೇ ಕೂತ್ಕೊಂಡಿದ್ದರು. ಮತ್ತು ಮಾರ್ತಳು ಯೇಸುವಿಗೆ, ಸ್ವಾಮಿ, ಈಗ ಯೇಸುನ ಬಳಿ ಮಾತಾಡ್ತಾಳೆ ಅವಳು. ಮುಂದೆ ಹೋಗಿದ್ದಾಳೆ, ಮನೆಯಲ್ಲೆಲ್ಲ ಯೇಸುಗೆ ಎದುರುಗೊಳಿಸಿಗೆ ಹೋಗಿದ್ದಾಳೆ ಅವಳು. ಯೇಸು ಹತ್ರ ಈಗ ಮಾತಾಡ್ತಾ ಇದ್ದಾಳೆ ಅವಳು. ಸ್ವಾಮಿ, ನೀನು ಇಲ್ಲಿ ಇರುತ್ತಿದ್ದರೆ ನನ್ನ ತಮ್ಮನು ಸಾಯ್ತಿರ್ಲಿಲ್ಲ. ನೀನು ಇಲ್ಲಿ ಇರ್ತಿದ್ದರೆ ನನ್ನ ತಮ್ಮನು ಸಾಯ್ತಿರ್ಲಿಲ್ಲ. ನೋಡಿ, ಅವಳು ಮಾರ್ತಳು ಹೇಳ್ತಾ ಇದ್ದಾರೆ ಯೇಸುಗೆ, ಈಗಲಾದರೂ ದೇವರನ್ನು ಏನು ಬೇಡಿಕೊಳ್ಳ್ತೀಯೋ ಅದನ್ನು ದೇವರು ನಿನಗೆ ಅನುಗ್ರಹಿಸುವೆನೆಂದು ಬಲ್ಲೆನು ಎಂದು ಹೇಳ್ತಾರೆ. ಈಗಲಾದರೂ ನೀನು ದೇವರನ್ನು ಏನು ಬೇಡ್ತಿ ಅದು ನಿನಗೆ ಅನುಗ್ರಹಿಸ್ತೇನೆ ನಾನು ಬಲ್ಲೆನು ಹೇಳ್ತಾಳೆ ಅವಳು. ನಂಬಿಕೆ ಉಂಟು ಅವಳಿಗೆ, ಮಾರ್ತಳಿಗೂ ನಂಬಿಕೆ ಉಂಟು, ಯೇಸುವಿನ ಮೇಲೆ ಪ್ರೀತಿ ಉಂಟು, ವಿಶ್ವಾಸ ಉಂಟು. ಆದರೆ ಮರಿಯಳಷ್ಟು ನಂಬಿಕೆ ಇವಳಿಗೆ ಇಲ್ಲ. ಏಕೆಂದರೆ ಮರಿಯಳು ಯೇಸುನ ವಾಕ್ಯವನ್ನು ಒಳ್ಳೆ ರೀತಿಯಿಂದ ಕೇಳಿದಳೆ ಅವಳು. ಆ ವಾಕ್ಯ ಅರ್ಥ ಮಾಡಿದಳು ಅವಳು. ಅರ್ಧ ಅರ್ಧ ಕೇಳಿಲ್ಲ, ಅರ್ಥ ಮಾಡಿಕೊಂಡಿದ್ದಾಳೆ. ಇವಳು ಏನು ಮಾಡಿದಾಳೆ? ಇವಳು ವಾಕ್ಯ ಕೇಳಿದಾಳೆ. ಎಲ್ಲಿ ಕೇಳಿದಾಳೆ? ಯೇಸು ಮಾರ್ತಳಿಗೆ ಬೋಧನೆ ಮಾಡ್ತಾ ಇದ್ದ. ಆಗ ಅವಳು ಒಳಗಿನ ಕೋಣೆಯಲ್ಲಿ, ಇಲ್ಲಿ ಆ ಒಂದು ಕಿಚನಲ್ಲಿ ಅವಳು ಏನು ಮಾಡ್ತಾಳೆ, ವಾಕ್ಯ ಕೇಳ್ತಿದ್ದಳು ಮತ್ತು ಯೇಸುಗೆ ಊಟ ಸಿದ್ಧ ಮಾಡ್ತಿದ್ದಳು.
ಅವಳದು ಕೂಡ ತಪ್ಪಲ್ಲ. ಮಾರ್ತಳ ಹೃದಯ ಒಳ್ಳೆಯ ಹೃದಯ, ಮನೆಗೆ ಬಂದವರಿಗೆ ಸನ್ಮಾನ ಮಾಡಬೇಕು ಎಂದು ಒಳ್ಳೆಯ ಹೃದಯ ಅವಳದು. ವಾಕ್ಯ ಕೇಳ್ತಿದ್ದಳು, ಕೆಲಸ ಕೂಡ ಮಾಡ್ತಿದ್ದಳು. ಎರಡು ಒಂದೇ ಸರಿ ಎರಡು ಎರಡು ಕೆಲಸ ಆಗ್ತಿದ್ದಲ್ಲಿ. ಆದರೆ ಕೆಲವು ವಾಕ್ಯ ಅವಳಿಗೆ ತಪ್ಪಿ ಹೋಗಿದೆ. ಯೇಸುವಿನ ವಿಷಯದಲ್ಲಿ ಸರಿಯಾದ ಪ್ರಕಟಣೆ ಅವಳಿಗೆ ಇರಲಿಲ್ಲ. ಯೇಸು ಏನು ಮಾಡಲು ಶಕ್ತರಿದ್ದಾನೆ ಎಂದು ಅವಳಿಗೆ ಪ್ರಕಟಣೆ ಇರಲಿಲ್ಲ. ಆದರೆ ಮಾರ್ತಳಿಗೆ ಇತ್ತು. ಏಕೆಂದರೆ ಮಾರ್ತಳು ತಪ್ಪದೆ ದೇವರ ವಾಕ್ಯವನ್ನು ಕೇಳಿದಾಳೆ. ಯೇಸು ಯಾರಾಗಿದ್ದಾನೆ ಅವಳು ತಿಳ್ಕೊಂಡಿದ್ದಾರೆ. ಯೇಸು ಯಾರಾಗಿದ್ದಾನೆ? ಯೇಸು ದೇವಪುತ್ರನಾಗಿದ್ದಾನೆ. ಯೇಸು ಯಾರಾಗಿದ್ದಾನೆ? ಯೇಸು ವಾಕ್ಯವಾಗಿದ್ದಾನೆ. ಅದಕ್ಕೆ ಸರ್ ದೇವರ ವಾಕ್ಯ ಹೇಳ್ತೀಯ, ಆದಿಯಲ್ಲಿ ದೇವರ ಬಳಿಯಲ್ಲಿ ವಾಕ್ಯ ಇತ್ತು. ಯಾರು? ಯೇಸು ಕ್ರಿಸ್ತನು. ಆ ವಾಕ್ಯವು ನರಾವತಾರಾಗಿ ಈ ಲೋಕಕ್ಕೆ ಬಂತು. ಯಾರು? ಯೇಸು ಕ್ರಿಸ್ತನು. ಆತನಲ್ಲಿ ಜೀವ ಇತ್ತು. ಯಾವ ಜೀವ? ನಿತ್ಯ ನಿತ್ಯ ಜೀವಿಸುವ ಜೀವ ಇತ್ತು ಯೇಸುವಲ್ಲಿ. ಈ ಎಲ್ಲ ವಾಕ್ಯ ಮರಿಯಳು ಕೇಳಿದಳೆ, ಮಾರ್ತಳು ಕೇಳಿದಳೆ. ಆದರೆ ಮಾರ್ತಳು ಕೇಳುವಾಗ ಬೇರೆ ಕೂಡ ಕೆಲಸ ಮಾಡ್ತಿದ್ದಳು. ಮಾರ್ತಳಿಗೆ ಕೆಲವು ವಾಕ್ಯ ತಪ್ಪಿ ಹೋಗಿದೆ. ಇವತ್ತು ನಾವು ನೋಡ್ತೇವೆ, ಸಭೆಯಲ್ಲಿ ಕೂಡ ವಿಶ್ವಾಸಿಗಳು ಕೂಡ ವಾಕ್ಯ ಕೇಳ್ತಾರೆ, ಆದರೆ ಅವರ ಮನಸ್ಸು ಅಲ್ಲಲ್ಲಿ ತಿರುಗುವಾಗ ಏನಾಗ್ತದೆ? ಆ ವಾಕ್ಯ ಸೈತಾನನು ಕದ್ದುಕೊಳ್ಳುತ್ತಾನೆ. ಸರಿಯಾದ ಪ್ರಕಟಣೆ ಇವನಿಗೆ ಸಿಗಬಾರ್ದೆಂದು ಅದು ಸೈತಾನನು ಕದ್ದುಕೊಳ್ತಾನೆ. ಅದಕ್ಕೆ ಸರ ಯೇಸು ಬಿತ್ತುವ ವಿಷಯದಲ್ಲಿ ಸಾಮ್ಯ ಹೇಳ್ತಾನೆ. ಒಬ್ಬ ಬೀಜ ಬಿತ್ತಿದ್ದನು, ಅದು ನೆಲದ ಮಗ್ಗಲಲ್ಲಿ ಬಿತ್ತು. ಕೆಲವು ಬೀಜ ಬಿತ್ತಿದನು, ಅದು ಬಂಡೆಯ ಮೇಲೆ ಬಿತ್ತು. ಕೆಲವು ಬೀಜ ಬಿತ್ತಿದನು, ಅದು ಮುಳ್ಳು ಗಿಡದ ಮೇಲೆ ಒಳ ಬಿತ್ತು. ಕೆಲವು ಬೀಜ ಒಳ್ಳೆಯ ಸ್ಥಳದಲ್ಲಿ ಬಿತ್ತಿದನು, ಆ ಒಳ್ಳೆಯ ಸ್ಥಳದಲ್ಲಿ ಬಿತ್ತಿದ ಬೀಜ ಮಾತ್ರ ಅದು ಗಿಡವಾಗಿ ಮರವಾಗಿ ತುಂಬಿ ತುಳುಕುವಷ್ಟು ಫಲ ಕೊಟ್ಟಿದ್ದು. 30ರಷ್ಟು, 60ರಷ್ಟು, 100ರಷ್ಟು ಫಲ ಕೊಟ್ಟಿದ್ದು ದೇವರ ವಾಕ್ಯತೆ. ಉಳಿದದು ಮಗ್ಗಲಲ್ಲಿ ಬಿದ್ದದ್ದು ಏನಾಯಿತು? ಅಲ್ಲಿ ಸೈತಾನನು ಬಂದು ಅದು ಕದ್ದುಕೊಂಡನು. ಬಂಡೆಯ ಮೇಲೆ ಬೀಜ ಬಿದ್ದಿದ್ದು ಅಂದರೆ ಅವನ ಹೃದಯ ಗಟ್ಟಿ ಕಠಿಣ, ಆದ್ದರಿಂದ ಅದು ಮೊಳಕೆ ಹೋಗಲಿಕ್ಕೆ ಆಗಲ್ಲ. ಬಂಡೆ ಅಲ್ಲ, ಮೊಳಕೆ ಹೋಗಲಿಕ್ಕೆ ಆಗಲ್ಲ, ಬಿಸಿಲು ಬೀಳ್ತದೆ, ಅಲ್ಲಿ ಬಾಡಿ ಹೋಯಿತು. ಮತ್ತು ಬೀಜ ಬಿದ್ದದ್ದು ಎಲ್ಲಿ ಬಿತ್ತು ಬೀಜ? ಅಲ್ಲಿ ಮುಳ್ಳು ಗಿಡ ಮಧ್ಯದಲ್ಲಿ ಬಿತ್ತು. ಅದು ಮೊಳಕೆ ಬಂತು, ಆದರೆ ಮುಳ್ಳು ಗಿಡ ಬಿಡಲಿಲ್ಲ ಮೇಲೆ ಬರಲಿಕ್ಕೆ. ಅಂದರೆ ಈ ಲೋಕದ ಈ ಲೋಕದ ಒಂದು ಆಸೆ, ಅದು ಚಟುವಟಿಕೆ, ಇದು ಮಾಡಬೇಕು, ಅದು ಇದು ಮಾಡಬೇಕು, ಅದು ಮೇಲೆ ಬರಲಿಕ್ಕೆ, ಆ ಬೀಜ ಮರವಾಗಲಿಕ್ಕೆ, ಫಲ ಕೊಡಲಿಕ್ಕೆ ಬಿಡುವುದಿಲ್ಲ. ಅದೇ ರೀತಿಯಲ್ಲಿ ದೇವರ ವಾಕ್ಯ ಅಂದರೆ ಸ್ವತಃ ಯೇಸು ಆಗಿದ್ದಾನೆ. ಯೇಸು ಯಾರಾಗಿದ್ದಾನೆ? ಒಬ್ಬ ವ್ಯಕ್ತಿಗೆ ಸರಿಯಾದ ಪ್ರಕಟಣೆ ಬೇಕು. ಒಬ್ಬ ವಿಶ್ವಾಸಿಗೆ ಯೇಸುನ ವಿಷಯದಲ್ಲಿ ಪ್ರಕಟಣೆ ಬೇಕು. ಯೇಸು ಯಾತಕ್ಕೋಸ್ಕರ ಈ ಲೋಕಕ್ಕೆ ಬಂದ, ಯಾತಕ್ಕೋಸ್ಕರ ಇವನು ಮಾನವನಾದ, ಈ ಪ್ರಕಟಣೆ ಬೇಕು. ಅದಕ್ಕೋಸ್ಕರ ಯೇಸು ಯಹೂದ್ಯರಿಗೆ ನೋಡಿ ಹೇಳ್ತಿದ್ದ, ದೇವರ ಕಡೆಗೆ ತಿರುಗಿಕೊಳ್ಳಿರಿ. ಸ್ನಾನಿಕನಾದ ಯೋಹಾನ ಏನು ಹೇಳ್ತಿದ್ದ? ದೇವರ ಕಡೆಗೆ ತಿರುಗಿಕೊಳ್ಳಿರಿ, ಮಾನಸಾಂತರ ಆಗಿರಿ, ಪಶ್ಚಾತ್ತಾಪ ಆಗಿರಿ. ಯಹೂದ್ಯರಿಗೆ ತಿರುಗಿಕೊಳ್ಳಿರಿ ಹೇಳ್ತಿದ್ದ. ಏಕೆಂದರೆ ಯಹೂದ್ಯರು ಯಾರಾಗಿದ್ದಾರೆ? ಯಹೂದ್ಯರು ದೇವರ ಮಕ್ಕಳಾಗಿದ್ದಾರೆ. ನಿಜವಾದ ದೇವರ ಮಕ್ಕಳು ಯಾರು? ಯಹೂದ್ಯರು, ನಾವಲ್ಲ, ಲೋಕ ಜನರಲ್ಲ, ಯಹೂದ್ಯರು. ಅವರಿಗೆ ಯೇಸು ಹೇಳ್ತಿದ್ದ, ದೇವರ ಕಡೆಗೆ ತಿರುಗಿರಿ. ಸ್ನಾನಿಕರಾದ ಯೋಹಾನ ದೇವರ ಕಡೆಗೆ ತಿರುಗಿರಿ ಅವರಿಗೆ ಹೇಳ್ತಿದ್ದ. ಪಶ್ಚಾತ್ತಾಪ ಪಡಿರಿ ಹೇಳ್ತಿದ್ದ, ದೇವರ ಕಡೆಗೆ ತಿರುಗಿರಿ. ಇವತ್ತು ಮಾನವನು ಏನಾಗಬೇಕು? ದೇವರ ಕಡೆಗೆ ತಿರುಗಲಿಕ್ಕೆ ಉಂಟು. ಒಬ್ಬ ವ್ಯಕ್ತಿ ಪಶ್ಚಾತ್ತಾಪ ಆಗಿ ನಾನೊಂದು ಪಾಪಿ ಎಂದು ಒಪ್ಪಿಕೊಂಡು ದೇವರ ಕಡೆಗೆ ತಿರುಗಿ, ಯಾವ ದೇವರ ಕಡೆಗೆ? ಕ್ರಿಸ್ತನ ಕಡೆಗೆ ತಿರುಗಲಿಕ್ಕೆ. ಪಾಪ ಪರಿಹಾರ ಮಾಡುವ ಅಧಿಕಾರ ಯಾರಿಗೆ ಉಂಟು? ಯೇಸು ಕ್ರಿಸ್ತನಿಗೆ ಮಾತ್ರ ಒಬ್ಬನಿಗೆ ಕೊಡಲ್ಪಟ್ಟಿದೆ. ಈ ಭೂಮಿಯ ಮೇಲೆ ಇಷ್ಟ ತನಕ ಎಷ್ಟು ಮಾನವನು ಹುಟ್ಟಿ ಬಂದಿದ್ದಾನೆ, ಅದರಲ್ಲಿ ಯೇಸುಗೆ ಮಾತ್ರ ಅಧಿಕಾರ ಉಂಟು. ಒಬ್ಬನ ಪಾಪ ಕ್ಷಮಿಸಲಿಕ್ಕೆ ಅಧಿಕಾರ ಉಂಟು. ಯೇಸುನ ರಕ್ತದಲ್ಲಿ ಮಾತ್ರ ಪಾಪ ಕ್ಷಮಿಸಲ್ಪಡ್ತದೆ. ಪಾಪ ಕ್ಷಮಿಸಲ್ಪಡದ ವ್ಯಕ್ತಿ ಅವನು ಪರಲೋಕಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ, ಸತ್ಯವೇದ ಹೇಳ್ತದೆ. ಏಕೆಂದರೆ ಯೇಸುನ ರಕ್ತದಲ್ಲಿ ಮಾತ್ರ ಪಾಪ ಕ್ಷಮಿಸಲ್ಪಡ್ತದೆ. ರಕ್ತಧಾರೆ ಇಲ್ಲದೆ ಪಾಪ ಸಮಾಪನೆ ಇಲ್ಲ. ಯಾವ ರಕ್ತ? ಯೇಸು ಕ್ರಿಸ್ತನ ಪರಿಶುದ್ಧ ರಕ್ತ. ಯೇಸು ನಿಮ್ಮ ಹಾಗೆ ನಮ್ಮ ಹಾಗೆ ಆತನು ಹುಟ್ಟಲಿಲ್ಲ. ಆತನು ಯಾವ ಪುರುಷನಿಗೆ ಹುಟ್ಟಲಿಲ್ಲ. ಆತನು ಸ್ತ್ರೀಯರಲ್ಲಿ ಹುಟ್ಟಿದ, ಪರಿಶುದ್ಧಾತ್ಮನಿಂದ ಹುಟ್ಟಿದ. ಪರಿಶುದ್ಧಾತ್ಮನು ಯಾರಾಗಿದ್ದಾನೆ? ದೇವರಾಗಿದ್ದಾನೆ. ದೇವರಿಗೆ ಯಾರಿಗೆ ನೋಡಲಿಕ್ಕೆ ಆಗುವುದಿಲ್ಲ, ಯಾವ ಮಾನವನಿಗೆ ನೋಡಲಿಕ್ಕೆ ಆಗುವುದಿಲ್ಲ. ಮೋಶೆ ಹೇಳ್ದ, ನನಗೆ ನೋಡಬೇಕು.
ದೇವರದ ಶಬ್ದ ಬಂತು ಅವನಿಗೆ, ನೋಡು, ಮಾನವರಲ್ಲಿ ಯಾರು ಕೂಡ ದೇವರನ್ನು ನೋಡಲಿಕ್ಕೆ ಆಗುವುದಿಲ್ಲ, ಅವನು ಬದುಕುವುದಿಲ್ಲ. ಸರ್ವಶಕ್ತನು ಆತನು, ಪರಾಕ್ರಮಶಾಲಿ ಆತನು, ಆತನಲ್ಲಿ ಎಲ್ಲ ಗುಣ ಉಂಟು. ನಾವು ನೋಡಿದ್ದೇವೆ ದೇವರ ಪ್ರೀತಿ, ಕರುಣೆ, ದಯೆ, ದೀನತೆ ಎಲ್ಲ ನಾವು ನೋಡಿದ್ದೇವೆ. ಆದರೆ ಇನ್ನೊಂದು ಭಾಗ ಉಂಟು ದೇವರದು, ದೇವರದು ಸಿಟ್ಟು, ಕೋಪ. ಈಗ ಮಾನವನು ಇಷ್ಟು ತನಕ ನೋಡಲಿಲ್ಲ. ಈಗ ದೇವರ ಕೃಪೆ ಉಂಟು ಲೋಕದಲ್ಲಿ. ಏಕೆ ಕೃಪೆ ಕೊಡಲ್ಪಟ್ಟಿದೆ? ಮಾನವನು ದೇವರ ಕಡೆಗೆ ತಿರುಗಬೇಕು, ಜೀವಿಸುವ ದೇವರ ಕಡೆಗೆ ತಿರುಗಬೇಕು. ಯಾರು ಜೀವಿಸ್ತಾ ಇದ್ದಾರೆ? ಯೇಸು ಕ್ರಿಸ್ತನು ಜೀವಿಸ್ತಾ ಇದ್ದಾನೆ. ಯೇಸುನ ಕಡೆಗೆ ತಿರುಗಬೇಕು, ತನ್ನ ಮಗನ ಕಡೆಗೆ ತಿರುಗಬೇಕು. ಮಗನ ಮುಖಾಂತರ ಅವನು ನಿತ್ಯತ್ವವನ್ನು ಪಡೆಕೊಳ್ಳಬೇಕು. ಆ ಶಿಲುಬೆಯ ಮುಖಾಂತರ ನಿತ್ಯತ್ವ ಪಡೆಕೊಳ್ಳಬೇಕು. ಮಾನವನಿಗೆ ನೋಡುವಾಗ ಒಬ್ಬ ಮನುಷ್ಯನು ಎಂದು ಎನ್ನುತ್ತಾರೆ. ಸತ್ಯ, ಆತನೊಬ್ಬ ಮನುಷ್ಯನಾಗಿದ್ದ, ಅದರೊಟ್ಟಿಗೆ ಆತನ ದೇವರಾಗಿದ್ದ. ಹೊರಗೆ ನೋಡುವಾಗ ಒಬ್ಬ ಮಾನವನು ಆತನು, ನಿಮ್ಮ ಹಾಗೆ ನಮ್ಮ ಹಾಗೆ ಶರೀರ ಇತ್ತು, ಆದರೆ ಆತನು ಒಳಗೆ ದೇವರಾಗಿದ್ದ. ಏಕೆ ಶರೀರದಲ್ಲಿದ್ದನು? ಮಾನವನಿಗೆ ರಕ್ಷಣೆ ಆಗಬೇಕೆಂದು ಆತನು ಶರೀರಧಾರೆಯಾಗಿ ಬಂದನು. ಇಡೀ ಮಾನವ ಕುಲಕ್ಕೆ ಇವತ್ತು ಏನು ಬೇಕು ಪ್ರಿಯರೇ? ರಕ್ಷಣೆ ಬೇಕು. ರಕ್ಷಣೆ ವೆರಿ ವೆರಿ ಇಂಪಾರ್ಟೆಂಟ್. ಅದಕ್ಕೋಸ್ಕರ ತಾನಿಕನಾದ ಯೋಹಾನನು ನೋಡಿ ಹೇಳ್ತಾನೆ, ಯೇಸುಗೆ ನೋಡಿದೆ, ಇಗೋ ಇದು ಇವನು ಯಜ್ಞದ ಕುರಿಮರಿಯಾಗಿದ್ದಾನೆ. ಇಡೀ ಜಗತ್ತಿಗೆ ಕಳಿಸಲ್ಪಟ್ಟ ಯಜ್ಞದ ಕುರಿಮರಿ. ಖಾಲಿ ಯಹೂದ್ಯರಿಗೆ ಅಲ್ಲ, ಖಾಲಿ ಕ್ರಿಶ್ಚಿಯನಿಗೆ ಅಲ್ಲ ಯೇಸು ಕ್ರಿಸ್ತನು ಬಂದದ್ದು. ಇಡೀ ಜಗತ್ತಿನ ಮಾನವನಿಗೆ, ಜಾತಿ, ಕುಲ, ಭಾಷೆ ಜನರಿಗೆ ಯೇಸು ಕ್ರಿಸ್ತನು ಯಜ್ಞದ ಕುರಿಯಾಗಿ ಈ ಲೋಕದಲ್ಲಿ ಬಂದಿದ್ದನು. ಯಜ್ಞ ಹೇಗೆ ಯಾಕೆ ಮಾಡ್ತಾರೆ? ಈಗ ಎಲ್ಲ ಧರ್ಮದಲ್ಲಿ ಯಜ್ಞ ಮಾಡ್ತಾರೆ. ಏಕೆ ಯಜ್ಞ ಮಾಡ್ತಾರೆ? ಅವರವರ ತಿಳುವಳಿಕೆ ಬಂದ ಪಾಪ ಪರಿಹಾರ ಆಗಲಿಕ್ಕೆ, ಸಮಸ್ಯೆ ಪರಿಹಾರ ಆಗಲಿಕ್ಕೆ, ಆಶೀರ್ವಾದ ಬರಲಿಕ್ಕೆ, ಏನೇನೋ ಬೇರೆ ಬೇರೆ ರೀತಿಯಲ್ಲಿ ಅವರು ಯಜ್ಞ ಮಾಡ್ತಾ ಇದ್ದಾರೆ. ಸತ್ಯವೇದ ಏನು ಹೇಳ್ತಾ ಉಂಟು? ಯಜ್ಞ ಎಂದರೆ ಏನು? ಯಜ್ಞ ಮಾಡಬೇಕಾದ್ರೆ ರಕ್ತ ಬೇಕು.
ಯಾವ ರಕ್ತ ನಾವು ನೋಡ್ತೇವೆ ಲೋಕದಲ್ಲಿ? ಕುರಿಯ ರಕ್ತ ಯಜ್ಞ ಮಾಡ್ತಾರೆ, ಕೋಣದ ರಕ್ತ ಯಜ್ಞ ಮಾಡ್ತಾ ಇದ್ದಾರೆ, ಮತ್ತು ಕೋಳಿಯ ರಕ್ತ ಯಜ್ಞ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ರಕ್ತವನ್ನು ಕೊಟ್ಟು ಯಜ್ಞ ಮಾಡ್ತಾ ಇದ್ದಾರೆ, ಹೋಮ ಮಾಡ್ತಾ ಇದ್ದಾರೆ. ಸತ್ಯವೇದ ಹೇಳ್ತಾ ಉಂಟು, ಅದರಲ್ಲಿ ಪಾಪ ಪರಿಹಾರ ಆಗುವುದಿಲ್ಲ, ಮನುಷ್ಯನಿಗೆ ಒಂದು ಸಮಾಧಾನ ಮಾಡ್ತಾ ಆಗ್ತದೆ ಅಷ್ಟೇ. ಅದಕ್ಕೋಸ್ಕರ ಯೇಸು ಇಡೀ ಜಗತ್ತಿನ ಮಾನವ ಕುಲಕ್ಕೆ ಯಜ್ಞದ ಕುರಿಮರಿಯಾಗಿದ್ದಾನೆ. ಆತನು ಶಿಲುಬೆಯಲ್ಲಿ ಏನು ಮಾಡಿದ? ಯಜ್ಞ ಆದ, ಯಜ್ಞದ ಬಲಿ ಕೊಟ್ಟ ಆತನು ಒಂದು ಬಲಿ ಪೂಜೆಯನ್ನು ಕೊಟ್ಟ. ಏಕೆ? ಮಾನವನಿಗೆ ಬಿಡುಗಡೆ ಮಾಡಲಿಕ್ಕೆ. ಇವತ್ತು ಮಾನವನು ಏನು ಮಾಡಬೇಕು? ದೇವರ ಕಡೆಗೆ ತಿರುಗಬೇಕು, ಆತನ ದೃಷ್ಟಿ ಕ್ರಿಸ್ತನ ಕಡೆಗೆ ಬರಬೇಕು. ಆತನನ್ನು ದೃಷ್ಟಿಸುವವನು ನಾಚಿಗೆ ಈಡಾಗುವುದಿಲ್ಲ ಅಂತ ದೇವರ ವಾಕ್ಯ ಹೇಳ್ತದೆ. ಆತನು ಎಂದಿಗೂ ನಾಚಿಗೆ ಈಡಾಗುವುದಿಲ್ಲ, ಏಕೆಂದರೆ ಆತನು ನಿತ್ಯ ನಿತ್ಯ ಬಾಳ್ತಾನೆ. ಯೇಸುಗೆ ನಂಬಿದವನು, ಯೇಸುಗೆ ಸ್ವಂತ ರಕ್ಷಕನು ಸ್ವೀಕಾರ ಮಾಡಿದನು, ಅವನು ನಿತ್ಯ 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 ಬಾಳುತ್ತಾನೆ. ಪ್ರಿಯರೇ, ಇವತ್ತು ದೇವರು ಏನು ಬಯಸ್ತಾನೆ? ಸೃಷ್ಟಿಕರ್ತನು ಏನು ಬಯಸ್ತಾ ಇದ್ದಾನೆ? ಇಡೀ ಜಗತ್ತಿನ ಮಾನವನು ರಕ್ಷಣೆ ಹೊಂದಬೇಕೆಂದು ಬಯಸ್ತಾ ಇದ್ದಾನೆ. ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಆತನು ಕಲಿಸಿಕೊಟ್ಟ. ಒಬ್ಬನಾದರೂ ನಾಶವಾಗಬಾರದೆಂದು, ಒಬ್ಬ ವ್ಯಕ್ತಿ ಕೂಡ ನಾಶವಾಗಬಾರದು, ಅವನು ನಿತ್ಯತ್ವವನ್ನು ಪಡ್ಕೊಳ್ಳಬೇಕೆಂದು ಆತನು ಮಾನವನಾಗಿ ಲೋಕಕ್ಕೆ ಬಂದಿದ್ದ. ಎಲ್ಲರೂ ನಿತ್ಯತ್ವ ಪಡ್ಕೊಳ್ಳು, ನಾನು ಎಲ್ಲಿದ್ದೇನೆ ಅವರು ಕೂಡ ಅಲ್ಲಿ ಇರಬೇಕು ಅಂತ ದೇವರು ಆಲ್ರೆಡಿ ಯೇಸು ಪ್ರಾರ್ಥನೆ ಮಾಡಿದ್ದಾನೆ. ಅದು ದೇವರ ಪ್ರೀತಿಯಾಗಿದೆ. ಈಗಲೂ ಕೂಡ ಯೇಸು ಪ್ರೀತಿ ಮಾಡ್ತಾ ಇದ್ದಾನೆ. ಅದಕ್ಕೆ ಸಲ್ತಾನೆ ಯೇಸು ಹೇಳ್ತಾನೆ, ನಾನೇ ಮಾರ್ಗವಾಗಿದ್ದೇನೆ. ಯಾವ ಮಾರ್ಗ? ನಾವು ನೋಡುವ ಮಾರ್ಗ ಅಲ್ಲ ಇದು. ಒಂದು ಮಾರ್ಗ ಉಂಟು ಪರಲೋಕಕ್ಕೆ ಹೋಗಲಿಕ್ಕೆ, ನಿಮಗೆ ಕಣ್ಣಿಗೆ ಕಾಣದ ಒಂದು ಮಾರ್ಗ ಉಂಟು, ಆತ್ಮಿಕ ಮಾರ್ಗ ಅದು. ನಾನೇ ಮಾರ್ಗವಾಗಿದ್ದೇನೆ, ನಾನೇ ಸತ್ಯವಾಗಿದ್ದೇನೆ. ಸತ್ಯ ಯಾರಾಗಿದ್ದೇನೆ? ಯೇಸು ಕ್ರಿಸ್ತನಾಗಿದ್ದಾನೆ. ಅದಕ್ಕೆ ಸರಿ ಹೇಳ್ತೇನೆ, ಯೇಸು ಹೇಳ್ತಾನೆ, ಸೈತಾನನಿಗೆ ಸಂಬಂಧಪಟ್ಟದ್ದು ನನ್ನ ಹತ್ರ ಒಂದು ಇಲ್ಲ. ಸೈತಾನಿಗೆ ಏನು ಸಂಬಂಧಪಟ್ಟದ್ದು? ಪಾಪ, ಸುಳ್ಳು, ಏನಿಲ್ಲ. ಯೇಸುವಿನ ಬಾಯಲ್ಲಿ ಒಂದು ಕೂಡ ಸುಳ್ಳು ಬರಲಿಲ್ಲ. ಅದಕ್ಕೋಸ್ಕರ ಸೈತಾನಿಗೆ ಸಂಬಂಧಪಟ್ಟದ್ದು ಏನು ಇಲ್ಲ ಎಂದು ಯೇಸು ಹೇಳ್ತಾ ಇದ್ದಾನೆ. ಅದಕ್ಕೋಸ್ಕರ ಆತನು ಸತ್ಯವಾಗಿದ್ದಾನೆ, ಸತ್ಯವನ್ನೇ ಆತನು ಬೋಧನೆ ಮಾಡಿದ್ದಾನೆ. ಆತನೇ ಸತ್ಯ.
ಮತ್ತೇನು ಹೇಳ್ತಾನೆ? ಆತನು ಜೀವವಾಗಿದ್ದಾನೆ. ಲೋಕದಲ್ಲಿ ಎಷ್ಟೋ ಜೀವ ಉಂಟು, ಪ್ರಾಣಿಯಲ್ಲಿ ಜೀವ ಉಂಟು, ಮಾನವನಲ್ಲಿ ಜೀವ ಉಂಟು, ಮರದಲ್ಲಿ ಜೀವ ಉಂಟು. ಯಾವ ಜೀವ? ನಿತ್ಯ ನಿತ್ಯ ಬಾಳುವ ಜೀವ. ಅದರ ವಿಷಯದಲ್ಲಿ ಯೇಸು ಹೇಳ್ತಾ ಇದ್ದಾನೆ, ಮಾತಾಡ್ತಾ ಇದ್ದಾನೆ. ನಾನೇ ಜೀವವಾಗಿದ್ದೇನೆ. ನಿತ್ಯತ್ವ ಬಾಳಬೇಕಾದ್ರೆ ಒಬ್ಬನಿಗೆ ನಿತ್ಯ ನಿತ್ಯ ಪರಲೋಕಕ್ಕೆ ಹೋಗಬೇಕಾದ್ರೆ, ದೇವರ ಹೊಟ್ಟಿಗೆ ನಿಲ್ಲಬೇಕಾದರೆ ನಿತ್ಯ ನಿತ್ಯ ಬಾಳುವ ಆ ಜೀವ ಬೇಕು. ಆ ಜೀವ ಯಾರು ಕೊಡಲು ಶಕ್ತನಿದ್ದಾನೆ? ಯೇಸು ಕ್ರಿಸ್ತನು ಮಾತ್ರ. ನನ್ನ ಬಿನ ಯೇಸು ಹೇಳ್ತಾನೆ, ಯಾರು ಪರಲೋಕಕ್ಕೆ ಹೋಗುವುದಿಲ್ಲ. ಒಪ್ಪನಾಗಿ ಯೇಸು ಹೇಳ್ತಾ ಇದ್ದಾನೆ, ನನ್ನ ಬಿನ ಯಾರು ತಂದೆಯ ಬಳಿಗೆ ಹೋಗಲಿಕ್ಕೆ ಆಗುದಿಲ್ಲ. ತಂದೆ ಅಂದರೆ ಸೃಷ್ಟಿಕರ್ತನು. ಯಾರು ಆತನ ಬಳಿಗೆ ಹೋಗಲಿಕ್ಕೆ ಆಗುದಿಲ್ಲ. ಯಾವ ಮನುಷ್ಯನು ಹೋಗಲಿಕ್ಕೆ ಆಗುದಿಲ್ಲ. ಸತ್ಯವೇದ ಹೇಳ್ತಾ ಉಂಟು. ಯಾರು ಬೇಕು ಹೋಗ್ಬೇಕಾದ್ರೆ ಯೇಸುನ ಮುಖಾಂತರನೇ ಹೋಗಬೇಕು. ಒಬ್ಬ ಮಾನವನ ಪಾಪ ಆತನ ರಕ್ತದಿಂದಲೇ ತೊಳೆದು ಶುದ್ಧ ಆಗಬೇಕು. ಯೇಸುನ ರಕ್ತದಿಂದ ಮಾನವನ ಪಾಪ ತೊಳೆದು ಶುದ್ಧ, ಅಂಥವನು ಮಾತ್ರ ಒಳಗೆ ಹೋಗ್ತಾನೆ. ಈಗ ಯಾರಿಗೆ ಗೊತ್ತಾಗುದಿಲ್ಲ, ಶರೀರದಲ್ಲಿ ಇದ್ದೇ ಅಲ್ಲ ನಾವು, ಗೊತ್ತೇ ಆಗುದಿಲ್ಲ ನಮಗೆ. ನಾವು ನಮಗೆ ಬೇಕಾದ ರೀತಿಯಲ್ಲಿ ನಾವು ನಡೀತಾ ಇದ್ದೇವೆ. ಏಕೆಂದರೆ ಈ ಈ ಈ ಈ ಭೂಲೋಕಕ್ಕೆ ಬಂದ ಮಾನವ ಆ ರೀತಿ ಇದ್ದಾನೆ. ಆದರೆ ಯೇಸು ಈ ಲೋಕಕ್ಕೆ ಬಂದು ನಮಗೆ ಬೋಧನೆ ಮಾಡಿದ್ದಾನೆ. ಇವತ್ತು ನಾವು ಓದಿದ್ವಿ ಮಾರ್ತಳ ವಿಷಯದಲ್ಲಿ, ಮರಿಯಳ ವಿಷಯದಲ್ಲಿ. ಇಲ್ಲಿ ನಾವು ಓದಿದ್ದೇವೆ, ಮಾರ್ತಳು ಹೇಳ್ತಾಳೆ, ಈಗಲಾದರೂ ದೇವರನ್ನು ಏನು ಬೇಡಿಕೊಳ್ಳುತ್ತೀಯೋ ಅದನ್ನು ದೇವರು ನಿನಗೆ ಅನುಗ್ರಹಿಸ್ತಾನೆ ಎಂದು ಬಲ್ಲೆನು ಎಂದು ಹೇಳಿದಳು. ಈಗಲಾದರೂ ಯೇಸು ಹೇಳ್ತಾಳೆ ಅವಳು, ನೀನೇನು ದೇವರ ಹತ್ರ ಬೇಡ್ತೀಯ ಅದು ನಿನಗೆ ದೇವರು ಕೊಡ್ತಾನೆ. ಏಕೆ ಯೇಸು ಬೇಡಬೇಕು? ದೇವರಾಗಿದ್ದರೆ ಆತನು ಶರೀರದಲ್ಲಿದ್ದಾನೆ. ಅದಕ್ಕೆ ಸರ ಯೇಸು ಬೇಡ್ತಿದ್ದ, ಅದಕ್ಕೆ ಸರ ಯೇಸು ಬೇಡ್ತಿದ್ದ. ಇಲ್ಲಿ ಪುನಃ ದೇವರ ವಾಕ್ಯ ಹೇಳ್ತದೆ, ಯೇಸು ಆಕೆಗೆ ನಿನ್ನ ತಮ್ಮನು ಎದ್ದು ಬರುವನೆಂದು ಹೇಳಿದನು. ನಿನ್ನ ತಮ್ಮನು ಎದ್ದು ಬರುವನೆಂದು ಹೇಳಿದನು ಅವಳಿಗೆ. ಎಷ್ಟು ದಿವಸ ಆಗಿದೆ? 4 ದಿವಸ ಆಗಿದೆ. ಈಗ ಅವಳ ಒಳಗೆ ಏನು ನಡೀತಾ ಉಂಟು? ಯೇಸು ಈ ರೀತಿ ಹೇಳ್ತಾನೆ, ಇವಳು ಆಲೋಚನೆ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದಾಳೆ. ಇವಳಿಗೆ ಅರ್ಥ ಆಗುದಿಲ್ಲ ಯೇಸು ಏನು ಮಾತಾಡ್ತಾ ಇದ್ದಾನೆ. ಏಕೆ ಅರ್ಥ ಆಗುದಿಲ್ಲ? ಇವಳು ಸರಿಯಾದ ರೀತಿಯಲ್ಲಿ ಯೇಸು ಕೊಟ್ಟ ವಾಕ್ಯವನ್ನು ಕೇಳಿಲ್ಲ.
ಪುನಃ ಅಲ್ಲಿ ದೇವರ ವಾಕ್ಯ, ಮಾರ್ತಳು ಸತ್ತವರಿಗೆ ಕಡೇ ದಿನದಲ್ಲಿ ಪುನರುತ್ಥಾನವಾಗುವಾಗ ಆತನು ಎದ್ದು ಬರುವನೆಂದು ಬಲ್ಲೆನು ಎಂದಳು. ಈಗ ಹೇಳ್ತಾರೆ, ಸತ್ತವರಿಗೆ ಕಡೇ ದಿನದಲ್ಲಿ, ಕಡೇ ದಿನ ಏನು ನ್ಯಾಯ ತೀರ್ಪಾದಂಥ ಜನರು ಎದ್ದು ಬರ್ತಾರೆ, ಎಲ್ಲರಿಗೆ ಜೀವ ಬರ್ತದೆ, ಎಲ್ಲರೂ ಹೇಳ್ತಾರೆ ಆ ದಿವಸ ನನ್ನ ತಮ್ಮನು ಕೂಡ ಬರ್ತಾನೆ ಎಂದು ಹೇಳ್ತಾನೆ. ಅವಳು ಹೇಳ್ತಾ ಇದ್ದಾಳೆ, ನನ್ನ ತಮ್ಮನು ಕೂಡ ಎಲ್ಲರೂ ಬರುವಾಗ ನನ್ನ ತಮ್ಮನು ಬರ್ತಾನೆ ಎಂದು ಆಕೆ ಹೇಳ್ತಾಳೆ. ಹಾಗೆಲ್ಲ ಸತ್ಯವೇದ ಹೇಳ್ತಾ ಉಂಟು. ಸತ್ಯವೇದ ಈ ರೀತಿ ಹೇಳುವುದಿಲ್ಲ. ದೇವ ಯಾರ್ಯಾರು ಯೇಸುಗೆ ಯೇಸು ಸತ್ತವರನ್ನು ಪುನರುತ್ಥಾನ ಆಗಿದೆ, ನನ್ನ ಪಾಪಕ್ಕೆ ಸತ್ತಿದ್ದಾನೆ ಎಂದು ಯಾರು ಯೇಸುಗೆ ಸ್ವಂತ ರಕ್ಷೆ ಸ್ವೀಕಾರ ಮಾಡಿದ್ದಾರೆ ಅವರಿಗೆ ಪುನರುತ್ಥಾನ ಬೇರೆ ಉಂಟು. ಮತ್ತು ಜಗತ್ತಿನ ಮಾನವನಿಗೆ ಪುನರುತ್ಥಾನ ಬೇರೆ ಉಂಟು. ಎರಡು ಪುನರುತ್ಥಾನ ಉಂಟು. ಯೇಸುಗೆ ಸ್ವಂತ ರಕ್ಷಕರನ್ನು ಸ್ವೀಕಾರ ಮಾಡಿದರೆ ಯಾರು ಮಾಡಿದ್ದಾರೆ ಅವರಿಗೆ ಒಂದು ಪುನರುತ್ಥಾನ ಉಂಟು. ಯೇಸು ಕ್ರಿಸ್ತನ ಆಕಾಶ ಮಂಡಲದಲ್ಲಿ ಬರುವಾಗ ಇವರು ಪುನರುತ್ಥಾನ ಆಗ್ತಾರೆ. ಆದರೆ ಸತ್ಯವೇದ ಹೇಳ್ತದೆ ಇನ್ನೊಂದು ಪುನರುತ್ಥಾನ ಉಂಟು. ಲೋಕದ ಎಲ್ಲ ಮಾನವನಿಗೆ, ಯೇಸುಗೆ ನಂಬದವರಿಗೆ ಕೂಡ ಒಂದು ಪುನರುತ್ಥಾನ ಉಂಟು. ಸತ್ಯವೇದ ಪ್ರಕಟಣೆಗಂತ 20ರಲ್ಲಿ ಬರೆಯಲ್ಪಟ್ಟಿದೆ. ಅವರು ಕೂಡ ಪುನರುತ್ಥಾನ ಆಗ್ತಾರೆ. ಏಕೆ? ನ್ಯಾಯ ತೀರ್ಪಿಗೆ. ಯೇಸು ಯಾರಿಗೂ ಕೂಡ ನ್ಯಾಯ ತೀರ್ಪು ಮಾಡದೆ ಅವನಿಗೆ ನರಕಕ್ಕೆ ಹಾಕುವುದಿಲ್ಲ. ನ್ಯಾಯ ತೀರ್ಪು ಮಾಡಿ ಸಿಂಪಲ್. ಯೇಸುಗೆ ಸ್ವೀಕಾರ ಮಾಡಬೇಕಾದ್ರೆ ನಾವು ಕುರಿ ಕೊಡಬೇಕೆಂದಿಲ್ಲ, ಕೋಣ ಕೊಡಬೇಕೆಂದಿಲ್ಲ, ಹಣ್ಣು ಕಾಯಿ ಕೊಡ ಏನಿಲ್ಲ. ಖಾಲಿ ಮಾನಸಾಂತರ ಪಶ್ಚಾತ್ತಾಪ ಆಗುವುದು, ನಾನೊಂದು ಪಾಪಿಯಾಗಿದ್ದೇನೆ ಎಂದು ಕ್ರಿಸ್ತನ ಕಡೆಗೆ ತಿರುಗುವುದು, ಆತನು ಏನು ಶಿಲುಬೆಯಲ್ಲಿ ಮಾಡಿದ್ದಾನೆ ನಮಗೆ ಸಹ ಅದು ಸ್ವೀಕಾರ ಮಾಡುವುದು, ಒಪ್ಪುವುದು ಮತ್ತು ಆತನ ಮಾರ್ಗದಲ್ಲಿ ನಡೆಯುವುದು, ಪಾಪಕ್ಕೆ ಬೆನ್ನು ಮಾಡುವುದು, ಹಳೆಯ ಜೀವಿತಕ್ಕೆ ಬೆನ್ನು ಮಾಡುವುದು, ಹೊಸ ಜೀವಿತದಲ್ಲಿ ನಡೆಯುವುದು ಮಾನವ. ಇಷ್ಟೇ ಫ್ರೀಯಾದ ಒಂದು ಉಚಿತವಾದ ಒಂದು ಮಾನವನಿಗೆ ಏನು ಕೊಟ್ಟಿದ್ದಾನೆ? ಗಿಫ್ಟ್ ಕೊಟ್ಟಿದ್ದಾನೆ ದೇವರು. ಪುನಃ ಅಲ್ಲಿ ದೇವರ ವಾಕ್ಯ ಹೇಳ್ತದೆ ನೋಡಿ, ಅವಳು ಹೇಗೆ ಮಾತನಾಡ, ಎದ್ದು ಬರುವರೆಂದು ಬಲ್ಲೆನೆಂದಳು. ಯೇಸು ಆಕೆಗೆ ಹೇಳ್ತಾನೆ, ನಾನೇ ಪುನರುತ್ಥಾನವು. ನೋಡಿ, ಯೇಸು ಯಾರು? ನಾನೇ ಪುನರುತ್ಥಾನವು, ನಾನೇ ಪುನರುತ್ಥಾನ, ಆತನಲ್ಲಿಯೇ ಪುನರುತ್ಥಾನ, ಜೀವವೂ ಆಗಿದ್ದೇನೆ, ಜೀವವೂ ಆಗಿದ್ದಾನೆ, ಪುನರುತ್ಥಾನವೂ ಜೀವವೂ ಆಗಿದ್ದಾನೆ ಯೇಸು. ಯೇಸುನ ಮುಖತ್ತನೇ ಒಬ್ಬ ಮಾನವನಿಗೆ ಪುನರುತ್ಥಾನ. ಪುನಃ ದೇವರ ವಾಕ್ಯ ಹೇಳ್ತದೆ, ನನ್ನನ್ನು ನಂಬುವವನು ಸತ್ತರು ಬದುಕುವನು.
ಯೇಸು ಕ್ರಿಸ್ತನನ್ನು ನಂಬುವವನು ಸತ್ತರೆ ಕೂಡ ಆತನು ಬದುಕುತ್ತಾನೆ. ಯಾರ ಬಾಯಿಂದ ಬಂದ ಮಾತು? ಯೇಸು ಕ್ರಿಸ್ತನ ಬಾಯಿಂದ ಬಂದ ಮಾತು. ಯಾವ ಮಾನವನು ಇಷ್ಟ ತನಕ ಹೇಳಿದನ? ಇಷ್ಟ ತನಕ ಲೋಕದಲ್ಲಿ ಎಷ್ಟೋ ಸಂತರು ಭಕ್ತರು ಬಂದಿದ್ದಾರೆ ಲೋಕದಲ್ಲಿ, ಯಾರು ಕೂಡ ಈ ಮಾತು ಹೇಳಿಲ್ಲ, ಯಾರು ಕೂಡ ಧೈರ್ಯ ಇಲ್ಲ ಹೇಳಲಿಕ್ಕೆ. ಆದರೆ ಯೇಸು ಹೇಳಿದ್ದಾನೆ. ಯೇಸು ಅಲ್ಪ ಒಮೇಗಾ ಆಗಿದ್ದಾನೆ, ಆರಂಭ ಆತನೇ ಆಗಿದ್ದಾನೆ. ಆತನು ಧೈರ್ಯವಾಗಿ ಹೇಳ್ತಾ ಇದ್ದಾನೆ. ಆತನು ಹೇಳ್ತಾನೆ, ನನ್ನನ್ನು ನಂಬುವವನು ಸತ್ತರು ಬದುಕುವನು ಮತ್ತು ಬದುಕುತ್ತಾ ನನ್ನನ್ನು ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ. ಬದುಕುತ್ತಾ ಅರ್ಥ ಏನು ಪ್ರಿಯರೇ? ನಾವು ಕೊನೆಯ ಕಾಲದಲ್ಲಿದ್ದೇವೆ. ಕ್ರಿಸ್ತನ ಬರವಣಿಗೆ ಕಾಲದಲ್ಲಿ ಆಕಾಶ ಮಂಡಲದಲ್ಲಿ ಕ್ರಿಸ್ತನು ಬರ್ತಾನೆ. ಎಷ್ಟೋ ಮಂದಿಗೆ ಈ ಪ್ರಕಟಣೆ ಇಲ್ಲ, ಎಷ್ಟೋ ಕ್ರಿಶ್ಚಿಯನ್ನವರಿಗೆ ಪ್ರಕಟಣೆ ಇಲ್ಲ, ಏಕೆ? ಸತ್ಯವೇದ ಓದಲಿಲ್ಲ. ನನ್ನನ್ನು ನಂಬುವನು ಬದುಕುವನೆಂದರೆ ಅರ್ಥ ಏನು? ಬದುಕುವನೆಂದರೆ ಈಗ ಯಾರ್ಯಾರು ಜೀವಂತ ಇದ್ದಾರೆ, ಯೇಸುಗೆ ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಿ ಯೇಸುಗೆ ಕಾಯ್ತಾ ಇದ್ದಾರೆ. ಯೇಸು ಯಾವಾಗ ಬರ್ತಾನೆ ಎಂದು ಕಾಯ್ತಾರೆ. ಜೀವಂತ ಇದ್ದವರು ಈಗ ಯೇಸುಗೆ ಸ್ವೀಕಾರ ಮಾಡಿ ಸತ್ತವರಿದ್ದಾರೆ, ಈಗ ಅವರು ಕೂಡ ಜೀವಂತವಾಗ್ತಾರೆ. ನಂತರ ಈಗ ಕಾಯುವವರು ಕೂಡ ಜೀವಂತ ಆಗ್ತಾರೆ. ಶರೀರ ಒಟ್ಟಿಗೆ ಆತನು ಎತ್ತುತ್ತಾನೆ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ನನ್ನನ್ನು ನಂಬುವನು ಸತ್ತರು ಬದುಕುವನು ಮತ್ತು ಬದುಕುತ್ತಾ ನನ್ನನ್ನು ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ, ಎಂದಿಗೂ ಆತನು ಸಾಯುವುದಿಲ್ಲ. ನೋಡಿ, ಯೇಸುನ ಬಾಯಲ್ಲಿ ಬಂದ ಮಾತಾಗಿದೆ ಪ್ರಿಯರೇ. ಇದನ್ನು ನಂಬುತ್ತೀಯೋ ಎಂದು ಯೇಸು ಹೇಳಿದನು. ಆಕೆ, ಹೌದು ಸ್ವಾಮಿ, ಲೋಕಕ್ಕೆ ಬರಬೇಕಾದ ದೇವಕುಮಾರನಾದ ಕ್ರಿಸ್ತನು ನೀನೇ ಎಂದು ನಂಬುತ್ತೇನೆ ಅಂದಳು. ಪ್ರಿಯರೇ, ದೇವರ ಮಕ್ಕಳೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. ಆತ ನಿಮ್ಮನ್ನು ಪ್ರೀತಿಸ್ತಾನೆ. ರೈಟ್ ನಾವು ಪ್ರೀತಿಸ್ತಾನೆ. ಈಗ ಕೂಡ ಅವಕಾಶ ಉಂಟು ನಮಗೆ. ಕ್ರಿಸ್ತನು ಆಕಾಶ ಮಂಡಲದಲ್ಲಿ ಬರುವ ಮೊದಲು ನಾವು ಯೇಸುಗೆ ಸ್ವಂತ ರಕ್ಷಕನು ಸ್ವೀಕಾರ ಮಾಡಿ ಆತನು ಕಾಯ್ತಾ ಇರಬೇಕು. ಯಜಮಾನನು ಹೊರಗೆ ಹೋಗಿದ್ದಾನೆ, ಯಾವಾಗ ಬರ್ತಾನೆ ಎಂದು ಗೊತ್ತಿಲ್ಲ. ನಾವು ಏನಾಗಬೇಕು? ಕಾಯ್ತಾ ಇರಬೇಕು ಆತನನ್ನು. ಪ್ರಿಯರೇ, ಖಂಡಿತ ನಿಮಗೆ ಅರ್ಥ ಆಯಿತು ಅಂತ ನಂಬುತ್ತೇನೆ. ಈ ವಾಕ್ಯದಿಂದ ದೇವರು ನಿಮಗೆ ಆಶೀರ್ವಾದ ಮಾಡಲಿ. ಆಮೇನ್. ಯಾರಿಗಾದರೂ ರಕ್ಷಣೆ ಆಗದಿದ್ದರೆ, ನಿಮಗೆ ಯೇಸುವಿನ ವಿಷಯದಲ್ಲಿ ಗೊತ್ತಿಲ್ಲ, ನೀವು ಈಗ ಕೇಳಿದಿರಿ, ಯೂಟ್ಯೂಬ್ ಓಪನ್ ಮಾಡಿದಿರಿ, ಯಾ ಫೇಸ್ಬುಕ್ ಓಪನ್ ಮಾಡಿದಿರಿ, ಯಾ TV open ಮಾಡಿ ನೋಡುವಾಗ ಏನೋ ಒಂದು ಕ್ರಿಸ್ತನ ವಿಷಯದಲ್ಲಿ ಬೋಧನೆ ಆಗ್ತಾ ಉಂಟು. ಒಂದು ವೇಳೆ ನಿಮಗೆ ನೀನು ಇಷ್ಟ ತನಕ ಸ್ವಂತ ರಕ್ಷಣೆ ಸ್ವೀಕಾರ ಮಾಡದಿದ್ದರೆ ನಾನೊಂದು ಪ್ರಾರ್ಥನೆ ಹೇಳ್ತೇನೆ. ನೀವು ಮನಪೂರ್ವಕವಾಗಿ ಪಶ್ಚಾತ್ತಾಪದಿಂದ ಹೇಳುವಾಗ ನಿಮಗೆ ರಕ್ಷಣೆ ಆಗ್ತದೆ. ಯೇಸುವೇ, ನಾನು ಒಂದು ಪಾಪಿಯಾಗಿದ್ದೇನೆ. ಯೇಸುವೆ, ನನ್ನ ಪಾಪಗೋಸ್ಕರ ನೀನು ಶಿಲುಬೆಯಲ್ಲಿ ರಕ್ತವನ್ನು ಸುರಿಸಿ ನಿನ್ನ ಪ್ರಾಣವನ್ನು ಕೊಟ್ಟಿದ್ದಿ. ನಾನು ಸಾಯಬೇಕಿತ್ತು, ನನ್ನ ಸ್ಥಳದಲ್ಲಿ ನೀನು ಸತ್ತಿದ್ದಿ. ಈ ಸತ್ಯ ನಾನು ನಂಬುತ್ತೇನೆ. ನಿನಗೆ ಉಣಲ್ಪಟ್ಟು ಮೂರನೇ ದಿವಸ ನೀನು ಜೀವಂತವಾಗಿದ್ದಿ. ಈ ಸತ್ಯ ನಾನು ನಂಬುತ್ತೇನೆ. ಯೇಸುವೇ, ನನ್ನ ಒಳಗೆ ಬಾ. ನೀನೇ ನನ್ನ ರಕ್ಷಕನು, ನೀನೇ ನನ್ನ ದೇವರಾಗಿದ್ದಿ. ಆಮೇನ್. ಯಾರ್ಯಾರು ಹೇಳಿದರು, ನೀವು ಬಾಯಲ್ಲಿ ಅರಿಕೆ ಮಾಡುವಾಗ, ಹೃದಯದಲ್ಲಿ ನಂಬುವಾಗ ನಿಮಗೆ ನೀವು ನೀತಿವಂತರಾಗ್ತೀರಿ, ನೀತಿ ದೊರಕುತ್ತದೆ. ಬಾಯಲ್ಲಿ ಅರಿಕೆ ಮಾಡುವಾಗ ಅರಿಕೆ ರಕ್ಷಣೆ ಆಗ್ತದೆ. Thank you Lord. ತಂದೆ, ನಿನಗೆ ಸ್ತೋತ್ರ. ನಿನ್ನ ಮಕ್ಕಳಿಗೆ ಸ್ತೋತ್ರ. ನಿನ್ನ ಹಸ್ತ ಇವರ ಮೇಲೆ ಇಳಿದು ಬರಲಿ. ಇದೇ ಸಮಯದಲ್ಲಿ ತಂದೆ, ಮಗ, ಪರಿಶುದ್ಧ ಆತ್ಮನ ನಾಮದಲ್ಲಿ ನಾನು ಆಶೀರ್ವಾದ ಮಾಡ್ತೇನೆ ಇವರಿಗೆ. ಇವರ ಸಂಪೂರ್ಣ ಆಶೀರ್ವಾದದಿಂದ ತುಂಬಿಸು. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಒಂದೇ ತಂದೆ, ಆಮೇನ್. ಯಾರಿಗಾದರೂ ನಿಮಗೆ ಕರೆ ಮಾಡಿ ಮಾತಾಡಲಿಕ್ಕೆ ಉಂಟು, ಪ್ರಾರ್ಥನೆ ಬೇಕು, ಈ ಸ್ಕ್ರೀನಲ್ಲಿ ಹೆಸರು ಮತ್ತು ನಂಬರ್ ಬರ್ತದೆ, ನೀವು ನಮಗೆ ಕರೆ ಮಾಡ್ಬೋದು. ಆಮೇನ್.